ಪೋಷಕರು, ದಾನಿಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸಹಕಾರದಿಂದ ಅತ್ತಿಗೋಡು ಸರ್ಕಾರಿ ಪ್ರೌಢಶಾಲೆ ರಾಜ್ಯಕ್ಕೆ ಮಾದರಿಯಾಗಿ ಅಭಿವೃದ್ಧಿಗೊಂಡಿರುವ ಹಿಂದೆ ಮುಖ್ಯ ಶಿಕ್ಷಕ ನಾಗಶೆಟ್ಟಿಯ ಅವರ ಅವಿರತ ಶ್ರಮವಿದೆ ಎಂದು ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ ಕರೀಗೌಡ ಅವರು ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಅತ್ತಿಗೋಡು ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಭ್ರಮೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಹೇಳಿದರು. ಇನ್ನು ಯಾವುದೇ ಶಾಲೆ, ಗ್ರಾಮ, ತಾಲೂಕು ಅಭಿವೃದ್ಧಿ ಹೊಂದಬೇಕಾದರೆ ನಾಯಕತ್ವ ಗುಣ ಇರಬೇಕು. ಅಂತದನ್ನ ಈ ಶಾಲೆಯ ಮುಖ್ಯ ಶಿಕ್ಷಕ ನಾಗಶೆಟ್ಟಿ ಮೈಗೂಡಿಸಿಕೊಂಡಿದ್ದಾರೆ. ಉತ್ತರ ಕರ್ನಾಟಕ ಗುಲ್ಬರ್ಗಾ ಜಿಲ್ಲೆಯಿಂದ ಬಂದ ನಾಗಶೆಟ್ಟಿ ಅವರು ಕಳೆದ ಹತ್ತು ವರ್ಷಗಳಿಂದಲೂ ಶಾಲೆಯ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ದುಡಿಯುತ್ತಿದ್ದಾರೆ. ಕೊಡುವ ದಾನಿಗಳು ಬೇಕಾದಷ್ಟು ಇದ್ದಾರೆ, ಅವರನ್ನು ಗುರುತಿಸುವ ಕೆಲಸ ಮಾಡಬೇಕು ಎಂದರು. ಇನ್ನು ಜಾನಪದ ವಿದ್ವಾಂಸ ಪಿಕೆ ರಾಜಶೇಖರ್ ಮಾತನಾಡಿ, ಮುಖ್ಯ ಶಿಕ್ಷಕ ನಾಗಶೆಟ್ಟಿ ಅವರು ರಾಜ್ಯದ ಆದರ್ಶ ಶಿಕ್ಷಕ. ತಮ್ಮ ಶ್ರಮವನ್ನ ಶಿಕ್ಷಣಕ್ಕಾಗಿ, ಶಾಲೆಯ ಅಭಿವೃದ್ಧಿಗಾಗಿ ಅರ್ಪಣೆ ಮಾಡಿಕೊಂಡಿದ್ದಾರೆ. ಹೊನ್ನೂರು ಜಾನಪದ ಗಾಯನ ತಂಡದಿಂದ ನಾಗಶೆಟ್ಟಿಯವರ ಅಭಿನಂದನಾ ಗ್ರಂಥವನ್ನ ಹೊರತರಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮದ ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಪ್ರಾದೇಶಿಕ ವ್ಯವಸ್ಥಾಪಕ ಕಿರಣ್ ಬಿಪಿ ಮಾತನಾಡಿ, ಜೀವನದಲ್ಲಿ ಯಾರು ಶ್ರಮ ಪಡ್ತಾರೆ ಅವರಿಗೆ ತಾನಾಗಿಯೇ ಯಶಸ್ಸು ಬರುತ್ತದೆ. ರಾಜ್ಯದಲ್ಲಿ ಹಸಿರು ನೈರ್ಮಲ್ಯ ಶಾಲಾ ಅಭ್ಯುದಯ ಪ್ರಶಸ್ತಿ ನೀಡಲು ರಾಜ್ಯದಿಂದ ನೂರ ಇಪ್ಪತ್ತೈದು ಶಾಲೆಗಳನ್ನು ಸಮೀಕ್ಷೆ ಮಾಡಿದ್ದೆವು. ಮೊದಲನೇ ಶಾಲೆ ಸರ್ಕಾರಿ ಪ್ರೌಢಶಾಲೆ ಅತ್ತಿಗೋಡು ಶಾಲೆಗೆ ಒಂದು ಲಕ್ಷ ರೂಪಾಯಿ ನಗದು ಬಹುಮಾನ, ರಾಜ್ಯದ ಉತ್ತಮ ಶಿಕ್ಷಕ ನಾಗಶೆಟ್ಟಿ ಅವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಹುಮಾನ ನೀಡಿ ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಿದ್ದೇವೆ ಎಂದರು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ನಗದು ಬಹುಮಾನ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಲಾ ವಿದ್ಯಾರ್ಥಿಗಳು ಅದ್ದೂರಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ಇನ್ನು ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಜವರೇಗೌಡ, ನಿವೃತ್ತ ಉಪನಿರ್ದೇಶಕ ರಾಮಲಿಂಗು, ಮಹಾನಗರ ಪಾಲಿಕೆ ಮಾಜಿ ಸದಸ್ಯ ಪ್ರಶಾಂತ್ ಗೌಡ, ಡಯಟ್ ಪ್ರಾಂಶುಪಾಲ ನಾಗರಾಜಯ್ಯ, ಓಸಾಟ್ ಯೋಜನೆ ಉಪಾಧ್ಯಕ್ಷ ಸುಧೀರ್ ಹುಲ್ಲಮನೆ ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಗ್ರಾಮ, ಯಾವುದೇ ಒಂದು ತಾಲೂಕು ಅದು ನಡಿಬೇಕು ಅಂದ್ರೆ ಅದಕ್ಕೆ ಉತ್ತಮವಾದಂತ ನಾಯಕತ್ವ ಇರಬೇಕು. ನಾಯಕತ್ವ ಇದ್ದಾಗ ಮಾತ್ರ ಆ ಶಾಲೆ ಆಗ್ಲಿ ಅಥವಾ ಗ್ರಾಮ ಆಗ್ಲಿ ಅಥವಾ ತಾಲೂಕಾಗ್ಲಿ ಅಭಿವೃದ್ಧಿಯನ್ನ ಹೊಂದಲಿಕ್ಕೆ ಸಾಧ್ಯ ಆಗ್ತದೆ. ಆ ದೃಷ್ಟಿನಲ್ಲಿ ಈ ಶಾಲೆಯ ಸಮಗ್ರ ಅಭಿವೃದ್ಧಿಗೆ ಮಾನ್ಯ ಶ್ರೀ ನಾಗಶೆಟ್ಟರಂತಹ ಮುಖ್ಯ ಶಿಕ್ಷಕರ ಅವಶ್ಯಕತೆ ಇದ್ದು, ಅವರು ನಿರಂತರವಾಗಿ ಸುಮಾರು ಹತ್ತು ವರ್ಷಗಳಿಂದ ಈ ಶಾಲೆಯ ಅಭಿವೃದ್ಧಿಗೆ ಅವಿರತ ಶ್ರಮವನ್ನ ವಹಿಸಿದರೆ. ಈ ಶಾಲೆಯಲ್ಲಿ ಬಹುಶಃ ನಾನು ಬಂದಂತ ಸಂದರ್ಭದಲ್ಲಿ ಅವರ ಒಂದು ಕೆಲಸ ಕಾರ್ಯಗಳನ್ನ ಮೆಚ್ಚಿ ನನ್ನ ಒಂದು ಆತ್ಮೀಯವಾಗಿರ್ತಕ್ಕಂಥ ಆ ಗೆಳೆತನವನ್ನ ನಾನು ಹೊಂದಿದ್ದೇನೆ. ಆ ಸ- ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೂ ಕೂಡ ಅವ್ರು ಮಾಡಿರ್ತಕ್ಕಂಥ ಅವಿರತ ಶ್ರಮದಿಂದ ಈ ಶಾಲೆ ಬಹಳಷ್ಟು ಅಭಿವೃದ್ಧಿಯನ್ನ ಕಂಡಿದೆ. ಮಹಾನ್ ದಾನಿಗಳನ್ನ ಗುರುತಿಸಿದೆ. ದಾನ ಮಾಡೋರು ಬೇಕಾದಷ್ಟು ಜನ ಇರ್ಬೋದು, ಅವ್ರನ್ನ ಗುರುತಿಸ್ತಕ್ಕಂಥ ಮನ ಮನಸ್ಸಿದೆಯಲ್ಲ, ಅದು ಬಹುಮುಖ್ಯವಾಗಿ ನಮ್ಮ ನಾಗಶೆಟ್ಟರಲ್ಲಿದೆ. ಅದರಿಂದ ವಿದ್ಯಾರ್ಥಿಗಳು ಇಂತಹ ಮುಖ್ಯ ಶಿಕ್ಷಕರನ್ನ ಪಡೆದಿದ್ದಕ್ಕೆ ನೀವು ಧನ್ಯರು, ಈ ಊರಿನವರು ಕೂಡ ಧನ್ಯರು ಅಂತ ನಾವು ಭಾವಿಸ್ಕೊಳ್ತಾ, ಬಹುಶಃ ಈ ಸುಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅತ್ಯಂತ ಯಶಸ್ವಿಯಾಗಿ ಕೆಲಸವನ್ನ ಮಾಡಿದೆ. ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಬಹುಶಃ ಪಿ ಡಿ ಅವರವರು, ನಾವು ಇಲ್ಲಿ ಬಹಳಷ್ಟು ಜನ ಪಿ ಡಿ ಒಗಳನ್ನ ನೋಡಿದೇನಪ್ಪ, ಅದೇನೋ ನೀವು ಇಷ್ಟೊಂದು ಕಾರ್ಯಕ್ರಮಗಳನ್ನ ಈ ಶಾಲೆಗೆ ಮಾಡಿದ್ದೀರಿ, ಅದಕ್ಕೆ ನಮ್ಮ ಇಲಾಖೆ ನಿಮ್ಗೆ ಆಭಾರಿಯಾಗಿದೆ. ಆ ಬಹುಶಃ ಅದ್ರ ಜೊತೆನಲ್ಲಿ ಇನ್ಯಾರೋ ಒಬ್ರು ಇಂಜಿನಿಯರ್ನು ಕೂಡ ಹೇಳಿದ್ರು, ನಿಮ್ಗೂ ಕೂಡ ಧನ್ಯವಾದಗಳು. ಆ, ಬಹುಶಃ ನಮ್ಮ ಹಿರಿಯ ವಿದ್ಯಾರ್ಥಿಗಳು, ನ್ಯಾಯವಾದಿಗಳು.
ಮತ್ತಾರು ಅಲ್ಲ, ತಮ್ಮ ಬದುಕನ್ನೇ ಈ ಶಾಲೆಗಾಗಿ, ಈ ವಿದ್ಯಾರ್ಥಿಗಳಿಗಾಗಿ ಅರ್ಪಣೆ ಮಾಡಿಕೊಂಡಿರುವಂತ ನಾಗಶೆಟ್ಟರ ಶ್ರಮವೇ, ಅರ್ಪಣಾ ಮನೋಭಾವವೇ ಈ ಕಾರಣ ಅಂತ ನಾನು ಬಲ್ಲೆ. ಅವರಂತ ಒಬ್ಬ ಆದರ್ಶ ಅಧ್ಯಾಪಕ ಬಹುಶಃ ನಮ್ಮ ಸ್ಟೇಟ್ ನಲ್ಲೇ ಯಾರು ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಹೆಮ್ಮೆ ನಮ್ಮದು. ಈ ಅವರಿಗೆ ನಮ್ಮ ಹೊನ್ನಾರು ಜನಪದ ಗಾಯನ ವೃಂದದವರು ಅವರ ಮೇಲಿನ ಪ್ರೀತಿಯಿಂದ, ಅವರ ಅರ್ಪಣಾ ಭಾವದಿಂದ, ಅರ್ಪಣಾ ಭಾವದ ಕಾರ್ಯ ಕೌಶಲವನ್ನ ಮೆಚ್ಚಿ ಅವರಿಗೆ ಒಂದು ಅಭಿನಂದನಾ ಗ್ರಂಥವನ್ನ ತರಬೇಕು ಅಂತ ಹೇಳಿ ಮೈಸೂರಿನ ಹೊನ್ನಾರು ಜನಪದ ಗಾಯಕರು ಮನಸ್ಸು ಮಾಡಿದ್ದಾರೆ. ಅಭಿನಂದನಾ ಗ್ರಂಥವನ್ನ ತರುವುದಕ್ಕೆ ಮುನ್ನ ಅನೇಕ ಅವರ ಪ್ರಿಯ ಪಾತ್ರರು, ಬಂಧು ಬಳಗದವರು ಬರೆದು ಕೊಡುವಂತಹ ಲೇಖನಗಳು ಒಂದು ಪುಟದಿಂದ ಹದಿನೈದು ಪುಟದವರೆಗೂ ಬರೆದುಕೊಡ್ಬೋದು. ಅವರ ವ್ಯಕ್ತಿತ್ವವನ್ನ ರೂಪಿಸುವಂತಹ ಲೇಖನಗಳನ್ನ ತಾವುಗಳು ನಾನು.
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರ್ಜಿ ಕೇಳಿದ್ವಿ. ಹಾಗೆ ಸರ್ಕಾರಿ ಶಾಲೆಗಳಿಂದ ಸುಮಾರು ಅರ್ಜಿಗಳು ಬಂದಿತ್ತು. ಅದರಲ್ಲಿ ನೂರ ಎಪ್ಪತ್ತೈದು ಶಾಲೆಗಳನ್ನ ನಾವು ಸೆಲೆಕ್ಟ್ ಮಾಡಿದ್ವಿ. ಆ ನೂರ ಎಪ್ಪತ್ತೈದು ಶಾಲೆಯಲ್ಲಿ ನೂರ ಇಪ್ಪತ್ತೈದು ಶಾಲೆಗೆ ಪ್ರಶಸ್ತಿ. ಹೀಗಾಗಿ ಆ ನೂರ ಇಪ್ಪತ್ತೈದು ಶಾಲೆಯಲ್ಲಿ ಮೊದಲನೇ ಶಾಲೆ ನಿಮ್ಮ ಜಿ ಎಚ್ ಎಸ್ ಅತ್ತಿಗೋಡು.
ಈ- ಈ ಅತ್ತಿಗೋಡು ಯೂಶಲಿ ನಾಗಶೆಟ್ಟಿ ಅನ್ನೋ ಆ, ಪ್ರಾಧ್ಯಾಪಕರು ಇಷ್ಟೆಲ್ಲ ಕೆಲಸಗಳು ಮಾಡಿದ್ದಾರೆ. ಆ, ಆ, ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅವರ ಶ್ರಮ, ಬೇರೆ ಏನೂ ಇಲ್ಲ. ಯಾರು ಸಕ್ಸಸ್ ಇಂದ ಹೋಗ್ಬೇಡಿ, ಶ್ರಮ, ಎಫರ್ಟ್ ಹಾಕಿ, ಸಕ್ಸಸ್ ನಿಮ್ಮಿಂದ ಬರುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ನಾನು.
ಶಾಸಕರವರ ಪುತ್ರ ಇವರ ಹೆಸರಿನಲ್ಲಿ ನಾವು ದತ್ತಿ ಬಹುಮಾನವನ್ನ ಆ, ಮೊದಲ ಮೂರು ಬಹುಮಾನವನ್ನ ಪಡೆದಂತಹ ವಿದ್ಯಾರ್ಥಿನಿಯರಿಗೆ ಕೊಡ್ತಾ ಇದ್ದೀವಿ. ಈ ಒಂದು ಬಹುಮಾನವನ್ನ ಆ, ರಾಜೇಗೌಡರು ಸರ್, ಪ್ರಶಾಂತ್ ಗೌಡ್ರವರು, ಸಾರಿ, ಪ್ರಶಾಂತ್ ಗೌಡ್ರವರು ಕೊಡಬೇಕು ಅಂತ ಕೇಳ್ಕೊಂತಾ ಇದ್ದೀನಿ. ಎಲ್ಲರೂ ಚಪ್ಪಾಳೆ ಮೂಲಕ ಆ, ಮಕ್ಕಳಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಕೇಳ್ಕೊಂತಾ ಇದ್ದೀನಿ, ಜೋರಾದ ಚಪ್ಪಾಳೆಯೊಂದಿಗೆ. ಆ, ಬಹುಮಾನವನ್ನ ವಿತ- ವಿತ-